ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಅಲ್ಪಸಂಖ್ಯಾತ ನಾಯಕ ಆಗಿರ್ತಕ್ಕಂಥ ಶಾಮೀದಣ್ಣವರು ಈಗ ಅವರು ಐಬಕಣ್ಣ ಐಬಣ್ಣ ಮಾತಾಡಿದ್ಮ್ಯಾಗ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ಒಬ್ಬ ಧೀಮಂತ ನಾಯಕ ಶಾಮೀದ್, ನಮ್ಮ ಸ್ನೇಹಿತರಾದ ಶಾಮೀದ್ ಅವರು ಇವತ್ತೇನು ಹುಟ್ಟಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ. ನಿಜವಾಗ್ಲೂ ಇದು ನೋಡಿದ್ರೆ ಒಂದು ಇವತ್ತು ಹಬ್ಬದ ವಾತಾವರಣ ಅಂತ ನಾನು ಹೇಳಕ್ ಬಯಸ್ತೇನೆ ಬಂಧುಗಳೇ. तुम्हारी इस अदा पे क्या जवाब दूं, अपने यार को क्या तोहफा दूं, कोई अच्छा सा फूल मंगवाता माली से, जो खुद गुलाब है उसको क्या गुलाब दूं। इसीलिए अभी थोड़ी देर में अब ये जो रस्म अदा की जाएगी। अब मैं शामिद मनियार साहब को बात करने के लिए।
ಇಂದು ನಾವು ನಮ್ಮ ಎಲ್ಲ ಎಲ್ಲರ ಮೆಚ್ಚಿನ ಶಾಮೀದಣ್ಣವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇದು ಹುಟ್ಟುಹಬ್ಬ ಅಷ್ಟೇ ಅಲ್ಲ, ಇದು ಒಂದು ಬಾಣದ ಥರ ದೊಡ್ಡ ಸೌಂಡು. ಮುಂದೆ ಬರುವ ದಿನದಲ್ಲಿ ಗೊತ್ತಾಗುತ್ತೆ ಈ ಸೌಂಡಿನ ರಿಫ್ಲೆಕ್ಷನ್. ಹಾಗಾಗಿ ಶಾಮೀದಣ್ಣನ ಬರ್ಡೇ ಅಷ್ಟೇ ಅಲ್ಲ, ಭಾಳ ಮಂದಿಗೆ ಐತಲ್ಲ ಕಿವಿ ಕಿವಿ ಐತಲ್ಲ ಏನೋ ಚುರುಕು ಮಾಡೋದು ಅಷ್ಟೇ ಇದು. ಧನ್ಯವಾದ.
ಅದು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷ ಆದಂತಹ ಶ್ರೀಯುತ ಶಾಮೀದ್ ಮನಿಯಾರಣ್ಣ ಅವರ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಈಗಾಗಲೇ ನೀವೆಲ್ಲ ತುಂಬ ಅಭಿಮಾನದಿಂದ ಮೂರು ಸಾರಿ ನಗರಸಭಾ ಸದಸ್ಯರನ್ನಾಗಿ ಮಾಡಿ ಈ ಗಂಗಾವತಿ ಬ್ಲಾಕ್ ಅಧ್ಯಕ್ಷರಾಗಿ ಆಗೋದಕ್ಕೆ ಕಾರಣೀಭೂತರಾಗಿದ್ದೀರಿ. ಹೀಗೆ ಮುಂದಿನ ದಿನಗಳಲ್ಲೂ ಕೂಡ ಅವರ ರಾಜಕೀಯ ಜೀವನಕ್ಕೆ ನೀವೆಲ್ಲರೂ ಕೈ ಹಿಡಿದು ಅವರನ್ನ ಬೆಳೆಸಬೇಕು. ಜೊತೆಗೆ ದೇವರ ಸನ್ನಿಧಿಯಲ್ಲಿ ನಾವೆಲ್ಲ ಇದ್ದೀವಿ. ಆ ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತನ್ನ ಕೊಟ್ಟು ಅವರ ಮೇಲೆ ಕರುಣೆಯನ್ನ ತೋರಿಸಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾವು ಪ್ರಾರ್ಥನೆ ಮಾಡಿಕೊಂಡು ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯವನ್ನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು. Thank.
ಬಂಧುಗಳೇ, ಈ ಸೌಂಡ್ ಬಹಳ ಸಲ ಕೇಳಿರ್ಬೋದು. ಬಂಧುಗಳೇ, ಏನ್ ಬಂಧುಗಳೇ ಇಲ್ಲ, ಎಲ್ಲ ಕಲಾಸ್ ಮಕ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ನಿಮಗೆ ಸತ್ಯವನ್ನು ತಿಳಿಸಲು ಬಯಸುತ್ತೇನೆ. ಅದೇ जो भी Gunnamma camp, Murari camp, Lakshmi camp के नौजवान है, कौन तो कड्डी कूट डालेगा? हाँ, तो पहली बात है ना, जब पूछोगे तुम्हें, जब तक वो जो पार्टी में है ईमानदारी के साथ वो पार्टी के लिए राब्ते, इंसान के लिए ना हो, कांग्रेस पार्टी के लिए वोट डालते हैं। इसलिए मैं नौजवानों से गुजारिश करता हूं, दो साल से जब गवर्नमेंट आया, जब से मैं गवर्नमेंट हूँ, कोस्तो कौड़े पिरा के बड़े पिरा के गणपा के पट्टे आते बोल कहाँ भी नहीं पको गया मैं। अल्लाह जो गरीब नवाज सरकार मुझे दिए, हजार रुपए पूछे पांच सौ रुपए तो देख समझा के बेच तो कौड़े पिरा के बच्चे आए तो पांच हजार दे बोले, समझा के चार पिला के तीन हजार देख बेच। वो ताकत अल्लाह मुझे दिया। आज जो मेरे ऊपर झूठे इल्जाम लगाए, अगर तुम्हारे में हिम्मत रहे तो सबूत के साथ शामिद मनियार ऐसा करे बोल के सबूत बताना। अगर मैं बताना हुए तो क़यामत के दिन हश्र मैदान में मोहम्मद हुजूर सल्लल्लाहु अलैहि वसल्लम से गवाह रख के मैं बोलता हूं, मुझे दुनिया में इंसान जलील करा, इसका क्या सजा देते दो। अगर मैं धोखा दिया रहे तो मुझे दोज़ख में डालते हैं। ऑलरेडी दोज़ख वाले मुझे बदनाम करना चाहते हैं। मैं तो जरा जन्नत की ठंडी हवा तो मिले तुम्हें, जन्नत में नहीं गया तो भी क्या हुआ, जन्नत की ठंडी हवा तो मिले तुम, क्योंकि मुझे भरोसा है मैं अच्छे काम करूं, ईमानदारी के साथ, तिजारत के साथ। हलाल की रोटी मेरे पास है, जो हलाल से कमा रहा हूं वो रोटी मेरे पास है। अल्लाह ताला मैं बोलता था ಎರಡ್ ಸಾವಿರದ ಇಪ್ಪತ್ತೆಂಟು ಬರಲಿ ಅಂತೇಳಿ, ಪುಣ್ಯಾತ್ಮ ತೋಳೇರಿಸಿದ ಈಗಲೇ ಬಾ ಅಂತೇಳಿ. ಇವತ್ತು ಅಲ್ಲ ಇವತ್ತು ತಂದಿಟ್ಟಿದ್ದಾನೆ ಪರಿಸ್ಥಿತಿ. ಇವತ್ತು ಉಪಚುನಾವಣೆ ಆದ್ರೆ ಇವತ್ತು ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿ ಮಾಡಿ ಕೆ ಪಿ ಸಿ ಸಿ ಒಳಗೆ ಡಿ ಕೆ ಶಿವಕುಮಾರ್ಗೆ, ಸಿದ್ದರಾಮಯ್ಯ ಅವರಿಗೆ, ಇಲ್ಲ ನನಗೆ ಬ್ಲಾಕ್ ಅಧ್ಯಕ್ಷ ಸೋಲ್ಸೋಣ, ಬ್ಲಾಕ್ ಅಧ್ಯಕ್ಷ ಸೋಲ್ಸೋಣ. ಅವಾಗ ಅವ್ನು ಅಷ್ಟು ಪವರ್ ಇದೆ, ನಾನು ಅವ್ನು ಹಿಡ್ಕೊಂಡ್ರೆ ಹೋಗ್ಬೇಕು. ಬನ್ನಿ ಆತಲ್ಲಿ ಅಷ್ಟು ಪವರ್ ಐತಲ್ಲ, ಆತಿಗೆ ತಗೊಂಡ್ಬಿಟ್ರಿ ಪಾರ್ಟ್ಯಾಗ ಆಯ್ತು ಅಂತ ಹೇಳಿದೀವಿ. ಎರಡು ವರ್ಷದಿಂದ ನಾನು ಪಕ್ಷ ಸಂಘಟನೆಯಲ್ಲಿ ಇದ್ದೀನಿ. ಸಮಾಜ ಎಲ್ಲಾ ಸಮಾಜದ ಬಂಧುಗಳು ನಂತಲ್ಲಿ ಬರ್ತಾರ, ಯುವಕರು ಬರ್ತಾರ, ಜಗಳ ಮಾಡ್ಕೊಂಡ್ ಬರ್ತಾರ, ಕೋರ್ಟ್ ಇರ್ತಾವ, ಗಂಡ ಹೆಂಡತಿ ಪಂಚಾಯತಿ ಬರ್ತಾವ. ಇವತ್ತು ನನ್ನ ಕೈಲಾದಷ್ಟು ಅವ್ರಿಗೆ ಉಲ್ಟಾ ಸೇವೆ ಮಾಡಿ ನಾನು ಆಶೀಪು ಇಲ್ಲಿರ್ತಕ್ಕಂಥ ವೇದಿಕೆ ಮೇಲೆ ನಾವು ಯುವಕರಿದ್ರಿ, ನೀವೆಲ್ಲ ಗಟ್ಟಿ ಬೀಜ ಅಂತ ಅಲ್ಲಿರ್ತಕ್ಕಂಥದ್ದು. ನೀವು ರಾತ್ರಿ ಮೂರು ಗಂಟೆಗೆ ಜೂಮ್ ಮಾಡಿ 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 ಹುಸೇಲಾಗಾರೆ ಫೋನ್ ಹುಸೇಲಾಗಾರ ಅಂದ್ರೆ ನೀವು ಕೋಟಿ ಕೊಟ್ರೂ ಬರಂಗಿಲ್ಲ, ನೀವು ಕೋಟಿ ಕೊಡಂಗಿಲ್ಲ, ಅವ್ರು ಬರಂಗಿಲ್ಲ.
ಸಮಾಜದಾಗ ಒಬ್ರಲ್ಲ, ನಾವೆಲ್ಲರೂ ಬೆಳಿಬೇಕು. ಈಗ ಇಪ್ಪತ್ತೈದು ವರ್ಷ ಆಯ್ತು ನಾನು ಕಮಿಟಿಯಲ್ಲಿ ಅಧ್ಯಕ್ಷನಾಗಿ. ಈಗಾಗಲೇ ಒಂದು ಯೂತ್ ಟೀಮ್ ರೆಡಿ ಮಾಡಿದ್ದೀನಿ. ನನ್ನ ಮಗನ ಹಾರ್ಟ್ ಅಟ್ಯಾಕ್ ಹೋಗಿ ಸತ್ತೋಗ್ಬಿಟ್ರೆ ಈ ಸಂಸ್ಥೆ ನಡ್ಸ್ಕೊಂಡ್ ಹೋಗಿರ್ಬೇಕಲ್ಲ. ಅವ್ರ ಭುಜದ ಮೇಲೆ ಇಡ್ತಾ ಇದ್ದೀನಿ, ನೀವು ಭುಜದ ಮೇಲೆ ಇಡ್ರಿ. ಸಾಕಿದು, ವಯಸ್ಸಾಗ್ತಾ ಇದೆ, ಸಾಕು. ಬೇರೆದವ್ರಿಗೆ ಸಮಾಜದಾಗ ಹುಡ್ಸಿರಿ, ನಮಿಲ್ದ್ರಿಲ್ಲ ಇನ್ನೊಬ್ಬರಿಗೆ ಸಮಾಜದವ್ರಿಗೆ ತೋರಿಸ್ರಿ, ಯಾರಿಗಾದ್ರೂ ಬೆಳೆಸ್ಬೇಕಲ್ಲ. इसलिए मैं नौजवानों से गुजारिश करता हूँ, क्या भी डरो ना को, म्युनिसिपालिटी इलेक्शन मैं करता हूँ, मुझे मालूम है एक कैंडिडेट पांच लाख दस कैंडिडेट डालता हूँ, एक कैंडिडेट को पांच लाख दस कैंडिडेट डालता हूँ, दस कैंडिडेट जिता लाने की मेरी उम्मीद रखते हैं। मैं बराबर से जिता लेकर आते, किसी भी हराने नहीं देखते। वो अल्लाह क्या है देखता। अब चंदना को देख रहे तुम्हें, सत्रह तारीख को, ಹದಿನೇಳನೇ ತಾರೀಕು ರಾತ್ರಿ, ಹದಿನಾರನೇ ತಾರೀಕು ರಾತ್ರಿ ಅಪ್ಪಾಜಿ ಗೌಡ ಅಂತೇಳಿ ನನಗೆ ಫೋನ್ ಮಾಡಿದ್ರು, ವೀಕ್ಷಕರಾಗಿ ನಾವು ಬರ್ತಾ ಇದ್ದೀವಿ ಅಂತೇಳಿ. ಆಯ್ತು ಬನ್ನಿ ಸಾರ್ ಅಂತೇಳಿ ನಮ್ಮವ್ರು ಹೇಳ್ತಿದ್ರು ಯುವಕರು, ಕ್ಯಾ ಭಯ ತೀನ್ ಮಹೀನೆ ಸೆ ಚುಪ್ ಜರ ಸೈಲೆಂಟ್ ಹೋಗಿ ಸುಡೋಣ ಬೋಲ್ ನೆಲೆ ಬಾ ಎಲೆಕ್ಷನ್ ಅಂದೆ ದೇಕಿಂಗ್ ಕತೆ. ಹದಿನಾರನೇ ತಾರೀಕು ರಾತ್ರಿ ಮೂರು ಗಂಟೆಗೆ ಎದ್ದೆ ನಾನು ತಾಜುದ್ ನಮಾಜಿ ಟೈಮ್ನಲ್ಲಿ ಒಂದು ಆಡಿಯೋ ಬಂತು ಆಕಾಶವಾಣಿ ಧಾರವಾಡಿಂದು, ಇಂಡೈರೆಕ್ಟ್ ಆಗಿ ಮೂರು ಗಂಟೆಗೆ ಎದ್ದೆ, ಏ ಮಲ್ಲೇಶ್ ಎದ್ದು ಜಲ್ದಿ ಬಾ, ಏ ಸಾದಿಗೆ ಅಜ್ಜಿ ಜಲ್ದಿ ಬಾ, ಆಶಿಫ್ ಅಂತೂ ದುಬೈ ಇರ್ತಿದ್ರು, ಅಲ್ತಾಫ್ ಕಾಯ ಜಲ್ದಿ ಸುಮ್ಮನೆ ಜಲ್ದಿಯಾ, ಎಲ್ಲರಿಗೂ ವಯಸ್ಸು ಪೇಜಸ್ ಒಂದು ಐವತ್ತು ಮಂದಿಗೆ ಮೂರುವರೆ ಗಂಟೆಗೆ ಹಾಕಿದೆ ನಾನು. ಆತು ಕೃಷ್ಣ ವೆಜ್ನಲ್ಲಿ ಇತ್ತು, ಕ್ಯಾನ್ಸಲ್ ಮಾಡಿ ಸರೋಜ ಕಲ್ಯಾಣ ಮಂಟಪನಲ್ಲಿ ತುಂಬಿಸಿ ಅಪ್ಪಾಜಿ ಗೌಡ ಬಂದು ಅಲ್ಲಿ ಬ್ಲಾಕ್ ಅಧ್ಯಕ್ಷ ಸಂಘಟನೆ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಇದೆ, ಅವ್ರಿಗೆ ಜವಾಬ್ದಾರಿ ಕೊಡ್ರು ಅಂತ ಹೇಳಿದೆ. ಹೊಸಪೇಟೆ ಜವಾಬ್ದಾರಿ ನನಗೆ ಕೊಟ್ರು, ಇಲ್ಲಿಯವ್ರು ಯಾರು ಕೊಟ್ಟಿಲ್ಲ, ಕೆ ಪಿ ಸಿ ಸಿ ಲಿಂದ ಕೊಟ್ಟಿದ್ದಾರೆ ನನಗೆ ಐವತ್ತು ಬಸ್ಸು. ನನಗೆ ಪಾಸ್ ಇಲ್ದಂಗೆ ರಾಹುಲ್ ಗಾಂಧಿ ಇಜ್ಜತ್ ದೇನೆ ವಾಲಾ ಅಲ್ಲಾ ಹೈ, इज्जत देने वाला अल्लाह है, जलील करने वाला अल्लाह है। आज जनजना को पास नहीं मिलेगा तो मैं तो ऑडियो में सुने सो ऑडियो में सुना अल्लाह मुझे राहुल गांधी के पीछे ठहरा करा, पास नहीं गैस ने गैब से जाग पड़ा तुम्हारे दुआ से पास ही नहीं दिए मुझे गैब से जाग छोड़ा। इसलिए इज्जत देने वाला अल्लाह है, इज्जत लेने वाला अल्लाह है। जितना भी जलील करेंगे तुम्हें क्या भी सिर खराब करना हो, यहाँ जितने भी नौजवान आए तुम्हारे को भरोसा है, हमें कांग्रेस पार्टी करे, कांग्रेस पार्टी को वोट डाले, चुप इलेक्शन के एक बार आते हैं कौम का आदमी वोट डालो, क्या करे कौम, बच्चे मर रहे हैं। ये कौड़े पीरमा भी दिख रहे हैं, गणपति में भी दिख रहे हैं, दीपावली में भी दिख रहे हैं। फिर आवा मैं हजार ಒಂದೇ दो हजार ಒಂದೇ सामान को देन तकंತ काम कर रहा हूँ। ಇದು ಸುಮ್ಮನೆ ಶಾಂಪಲ್, ಇದು ಇದು ಶಾಂಪಲ್. ಇವತ್ತು ನನಗೆ ಬೈದ್ ಬೈದೆ K P C C candidate ಮಾಡ್ಬಿಟ್ರು. ನಾನು ನಾನೇನು ಜಡ್ಪಿ ಕೇಳ ಮಾನಗುಂದಿ ಅಂತಿತ್ತು, ಲೀಡರ್ಶಿಪ್ ಕೈಕಾಲು ಮುಗಿದು ಜಡ್ಪಿ ಕೇಳ ಮಾನಗುಂದಿ ಗೆದ್ದು ಬರಮ್ಮ ಪ್ರಮೋಷನ್ ಆಗೋದಿತ್ತು. ಈಗ ಹೆಂಗ್ ಬಂತಂದ್ರೆ ಸಿಗ್ಗಾಮಿದ್ ಬಂತು. ಏ ಯಾರಾದರೂ ಇನ್ನೊಂದು ನೋಡ್ಬಲ್ಲ ಡಿ ಕೆ she ಇಲ್ರಿ ಬ್ಲಾಕ್ ಅಧ್ಯಕ್ಷ ಇದಾನ ನೋಡಿ ವರ್ಕ್. इसलिए दरगाह के सामने मस्जिद के सामने ठहरो। शिग्गावी में कैसा यासीन खान पठान एम एल ए बना, ಈ ಸಲ ಕಪ್ ನಮ್ದೇ ಗುಂಡಮ್ಮ ಕ್ಯಾಂಪ್ ಬೇರೂನಿ ಮಸ್ಜಿದ್. ಈ ಸಲ ಕಪ್ಪು ನಮ್ದೇ ಗುಂಡಮ್ಮ ಕ್ಯಾಂಪಿಗೆ ಬೇರೂನಿ ಮಸ್ಜಿದಿಗೆ ಕರ್ನೂಲ್ ಬಾಬಾ ದರ್ಗದಲ್ಲಿ ಸೇರ್ತಕ್ಕಂಥ ಲಕ್ಷಣಗಳು ಮೇಲಿಂದ ಗೋಚರಿಸ್ತಾ ಇದ್ದಾವೆ. ಯಾಸಿನ್ ಖಾನ್ ಪಠಾನ್ ಆದಂಗ ಆಗ್ತೈತೆ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಸರ್ಕಾರ ಐತೆ, ಸರ್ಕಾರ ಐತೆ, ಅವ್ರು ಎಷ್ಟೆಲ್ಲ ಆಡಿಯೋ ಮಾಡ್ಲಿ ಮಾಡ್ಲಿ तुम्हें क्या भी सिर खराब करो ना को छुप के आते अब वीडियो देख ले को बैनर जब भी चले गए फोटो किस किस के, ये कौन बा ये कौन बा, ये तो रहो बा काफी जनों को क्या करे साहब बोल। आज मैं तहे दिल से मेरे नौजवान मेरे पीछे है, उनका शुक्रिया अदा करता हूँ, क्योंकि कोसो भी ಯಾವುದೇ ನಾಮಿನೇಟ್ ಮಾಡಿಲ್ಲ ನಾವು ಇಲ್ಲಿ ಪಾಪ, ಯಾವುದೇ ನಾಮಿನೇಟ್ ಮಾಡಿಲ್ಲ. ಐವತ್ತು ರೂಪಾಯಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಹಾಕೊಂಡು ಇವತ್ತು ಬ್ಯಾನರ್ ಹಾಕಿ ಈ ಮಟ್ಟಕ್ಕೆ ನನಗೆ ಸನ್ಮಾನ ಮಾಡಿದರೆ ಬರೀ ಊಟದ ಒಂದೇ ನಂದು ಖರ್ಚು. ಅವ್ರು ಕೇಳಿಸ್ಕೊಂಡು ಯಾರೋ ವಿಡಿಯೋ ಮಾಡ್ರಿ ವಿಡಿಯೋ, ಅವ್ರದ್ದು ಫಾಲೋವರ್ಸ್ ಯಾರು ಬಂದು ನಿಂತು ವಿಡಿಯೋ ಮಾಡ್ತಿರ್ತಾರ. ನನಗೇನು ಹೆದರಿಕೆ ಇಲ್ಲ, ಯಾಕಂದ್ರೆ ನಾನು ಅದೇ ನಲ್ಲಿ ನೀರು ಕುಡ್ದೀನಿ. ಅವ್ರು ಉಪಾರೋಣಾಗ ಮುಂದೆ ಇದ್ರು, ನಾನು ಹಿಂದೆ ಇದ್ದೆ. ಎಕ್ಕಿದ್ದಲ್ಕ ಕಲೆಕ್ಷನ್ ಅಂತ ಪುತ್ತೂರು ಆಸ್ಪತ್ರೆಗೆ ಬಾಜುಕು ಉಪ್ಪಾರೋಣಕ್ಕೂ. ನಾನು ಇಲ್ಲೇ ಹುಟ್ಟಿದ್ದೀನಿ, ಇದೇ ಮಣ್ಣಲ್ಲಿ ಇಸಿ ಮಟ್ಟಿ से बनाओ मैच पर तो मैं कहाँ भी बको जाता नहीं। मैं पैदा हुए सो पचास साल के अंदर पंद्रह दिन बहुत बोला गाँव छोड़ाऊंगा वहां है बेंगलुरु को। एक छह महीने एक महीने कहाँ भी नहीं गया, वो सो भी दान यहाँ चलाता हूँ, क्या करना। अब हमारे बच्चे घोड़े पे बेटा बोल भगो जाना था क्या, आज जब कल मिलना ना वो जा रहा तो पेटारा तो नहीं छोड़ते, भैया कहाँ है तू बोलते क्या ऐसा रहते हैं। इसलिए तुम्हारे साथ देना ना साथ दो, तुम्हारे साथ कौन रहते उनको दो। अरे रात को एक बजे फोन उठा तो एम्बुलेंस बोले तो एम्बुलेंस देते, आसिफ हमें स्टेशन बोले तो स्टेशन देते, कहीं क्या किस जने क्या हमारे कौन क्या तो गिरोह है क्या, दो मुझे मौका दो। पूछता हूँ मैं अभी बड़ी मीटिंग बुलाने वाला हूँ, कौम के हाथों पर वहाँ पड़ता हूँ, मुझे मौका है तो दो, तुम्हारे घर का बेटा हो को कमाता हूँ मैं रात हूँ, तुम्हारे डेवलपमेंट के लिए रहता हूँ। चंद जना को चुप चू छोड़ते तो पाँच छह वाड़ा में मुझे नहीं सो कौन तो जीता क्या काउंसलर, देख ले तुम्हें मुझे मालूम है कैसा जीता नहीं। अब ऑलरेडी मुझे फोन में कांटेक्ट है, ಅಣ್ಣ ನನಗೆ ಕೊಟ್ರೆ ನೀನು ಸಾಕಾರ ಬೇಕು, ಏ ನನ್ನ ಜೊತೆಗಿದ್ದವ್ರಿಗೆ ನಾನು ಮೊದಲು ಸಾಕಾರ ಕೊಡ್ತೀನಿ. ಒಂದು ಕ್ಯಾಂಡಿಡೇಟಿಗೆ ಐದು ಲಕ್ಷ ಹೋಗ್ಲಿ, ಆಸ್ತಿ ಹೋಗ್ಲಿ, ನಮ್ಮಪ್ಪ ದುಡ್ದಿದ್ದು ನಾನು ಇನ್ನೊತ್ತಿಗೆ ನೋಡಿಲ್ಲ, ಒಂದು ಇಂಚು ಮಾರಿಲ್ಲ, ನಾನು ದುಡ್ದಿದ್ದು ನಾನು ಕಳಿತೀನಿ, ಮತ್ತೆ ದುಡಿತೀನಿ. ಸುಮ್ಮನೆ ಹೇಳ್ತಾರ ಏ ಭ್ರಷ್ಟಾಚಾರ ಮಾಡ್ಯಾನ, ಭ್ರಷ್ಟ ಇನ್ನೇ ಕಡ್ಲೆಕಾಯಿ ತಿನ್ನಕತ್ತಿದ್ರ ಬಗಲಾಗಿದ್ದೇವಲ್ಲ. ಇದೇ ಕೇಕ್ ಈಗ ನಮ್ಮೆಲ್ಲರೂ ಹದಿನೈದು ಕೆ ಜಿ ಇಪ್ಪತ್ತು ಕೆ ಜಿ ಕೇಕ್ ತಂದಾರ, ಮತ್ ನಾನು ಐವತ್ತು ಕೆ ಜಿ ಕೇಕು ಬ್ಯಾಂಡ್ ಬಾರ್ಸ್ಕೊಂಡ್ ತರ್ತಿದ್ದಲ್ಲ, ಇದು ಯಾರಕ್ಕ ಅಂತ ಕೇಳ್ಬೇಕಿತ್ತು. ಏ ಬೇಡ ಮನೆಯವ್ರು ಒಯ್ಯೋ ಕೇಕು, ಇದು ಯಾವ್ದಾರು ಲೂಟಿ ಹೊಡೆದಿದ್ರ ಅಕ್ಕೇನೋ ಬೇಡ ನನಗೆ ಅಂತ ಹೇಳ್ಬೇಕಿತ್ತು.
ಮದುವೆಗ ಡಂಗೋರ ಬಾರ್ಸ್ಕಂತ ರಸಂ ತರ್ತಿದ್ನಲ್ಲ, ಏ ನಕೋ ಲೈ ಜಾओ हलाल की नहीं हराम की कमाई है बोला ಅಂತ. मेरे पास जो भी अल्लाह दिया हक और हलाल की कमाई है। जो रियल एस्टेट क्या भी करते हैं देख के तिजारत के अंदर मैं कमाता हूँ। मेरे पीछे जो भी आज जितने भी पर्दे के सामने है उनको कभी भी नहीं भूलता मैं। मेरी जान जान दे उनको सेव करने का, उनको पार्टिकल का अब एक महीना दो महीने छोड़ो चेंज होता जब अब माहौल परसों परसों चेंज हुआ देखा ने, हाँ चंदने पास नहीं मिली अल्लाह। इसलिए जो सच्चाई रहते हुजूर सल्लल्लाहु अलैहि वसल्लम के गवाह रख के हमें वो असर के अंदर वहाँ पूछते क्वेश्चन उनको, वहाँ सबूत उन्होंने भी देना पड़ता, मैं भी देना पड़ता। क्या रेड्डी के उन्होंने खाए मैं खाए सब भी सबूत होना पड़ता वहाँ, वो क्या भी जरूरत नहीं है। कहीं बोले तो दुनिया साठ सत्तर साल अस्सी साल बोले तो आदमी लो बीपी हो रहे, हाई बीपी हो रहे, सब तुम्हारे दुआ से पचास साल को लो बीपी लो शुगर और जल्दी सो तुम तीन तीन बजे तक का टेंशन हो रहा है आत्मा चुप चुप के चार बजे आड़ी आ रहे चार बजे बोले तो कौन आराम है, मैं आराम हूँ नहीं, सब तुम्हारे दुआ है। इसलिए सब काम सब खाने का भी इंतजाम करे हमारे। मैं आगे आता हूँ घर घर को फिक्र करना को इन्नल्लाह मा साबिरीन। करंट का वायर साइलेंट है नहीं चाहिए तो उतना उसे शार्ट मारने का, फिर ये काड़ा इस टाइम देख लेंगे कहते, फिर ये वरम के अंदर करता हूँ मैं कमा रहे चीज वास्ते चुप चुप के पैसे दिए लोगों जमा है पैसे क्या पेपर देना है, गरीबों की तकलीफ बाल में तो ना पैसे देना है। इसलिए जो भी मेरे साथ में है नौजवानों से मैं गुजारिश करता हूँ, तुम्हारे साथ कौन देता उनके साथ रहो, मैं मेरे साथ रहो बोल के नहीं बोलता मैं, क्योंकि मैं किसी भी गिरोह नहीं डाल लिया कौम को। ಬೇರೆ ಬೇರೆ ಜಾತಿಯವ್ರು ಎಲ್ಲ ಸಮಾಜದವ್ರು ಬರ್ತಾರೆ ನನ್ನ ಜೊತೆಗೆ. ಕಾಂಚ್ ಮಲ್ಲೇಶಿ ಯಾವ ಏನಿಲ್ಲ, ಒಂದು ಪೊಲೀಸ್ ಅಧಿಕಾರಿ ಸಲುವಾಗಿ ಬಂದಿರೋದು. ಏನು ನಮಗೆ ಅವ್ರಿಗೆ ಪೊಲೀಸ್ ಅಧಿಕಾರ, ಏ ಮಲ್ಲೇಶಿ ನೀನು ಇಲ್ಲೇ ಇರೋ, ನಿನಗೆ ದೊಡ್ಡ ಲೀಡರ್ ಮಾಡ್ತೀನಿ, ಇಲ್ಲಣ್ಣ ನನಗೆ ಅಣ್ಣ ಮಾಡ್ಬಿಟ್ಟನಪ್ಪ ದಣೆ ಲೀಡರ್ ಮಾಡ್ಬಿಟ್ಟಿನಿ ನನಗಾಗಲೇ ಮಲ್ಲೇಶ್ ದೇವ್ರ ಮನೆ ಅಂದ್ರೆ ಎಲ್ಲರೂ ಪರಿಚಯ ಹಿಡಿತಾರ ಅಂತೇಳಿ ವಾಪಸ್ ಬಂದವರು. ಹಂಗಾಗಿ ಅವ್ರ ದೇವ್ರು ಆರಾಮಿರ್ಲಿ. ಇವತ್ತು ಜಿಲ್ಲಾ ಪಂಚಾಯತಿ ಕೇಳ್ತಕ್ಕಂಥ ಸನ್ನಿವೇಶ ಇತ್ತು, ಇನ್ನೊಂದು ಕೆ ಪಿ ಸಿ ಸಿ ನನ್ನ ಹೆಸರು ಚರ್ಚೆ ಆಗ್ತೈತಲ್ಲ, ಆ ಅಲ್ಲ ಗರೀಬ್ ನವಾಜ್ ಸರ್ಕಾರಿನ ದುವಾ ಮೇಲೆ ನಮ್ಮ ಮನೆ ದೇವರಿಗೆ ಇವತ್ತು ಚರ್ಚೆ ಅಂತ ಆಗ್ತೈತೆ. ಇವತ್ತು ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಮುಂದಾದ್ರೂ ನಾನು ಲಿಸ್ಟ್ ಆಗಿರ್ತೀನಿ, ನನಗೆ ಸಿಕ್ಕಿಲ್ಲ ಅಂದ್ರೆ ನಮ್ಮ ಸಮಾಜದವ್ರಿಗೆ ಇನ್ನೊಬ್ಬರಿಗಾರ ಸಿಗ್ತೈತೆ. ನಾವು ಸತ್ತಿಂದೆ ಅವ್ರದ್ದು ಮುಗೀತು, ನಮ್ದು ಮುಗಿದು ಬಂದು ಇನ್ನೊಬ್ಬರಿಗಾರ ಸಿಗ್ತೈತೆ. ಬಳಸ್ತಕ್ಕಂಥ ಪ್ರವೃತ್ತಿ ಇರ್ಬೇಕು, ನಾನೇ ಎಮ್ ಎಲ್ ಎ ಆಗ್ಬೇಕು, ನಾನೇ ಇರ್ಬೇಕಂತಕ್ಕಂಥದ್ದಿಲ್ಲ. ಹಾಗಾಗಿ ಆ ದೇವರದನ ಅವ್ರು ಹೆಚ್ಚಿಗೆ ಮಾತಾಡೋದ್ ಬೇಕಾಗಿಲ್ಲ. ಮೈ ತುಮಾರ್ ಸಿರ್ಫ್ ಗುಜಾರಿಶ್ ಕರ್ ದೋ, ಬಂಧುಗಳ ಆತ ಬಲತ್ತೆ ಢಕಲ್ ಚೋಡೋ ಉಪ್ಪರ್ ಕ್ಯಾಬಿನೇ ಉದ್ರಿ. ಹಂಗಾಗಿ ತಾವೆಲ್ಲರೂ ನನಗೆ ಸಹಕಾರ ಮಾಡಿರಿ. ಇಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೆ ಕೈ ಜೋಡಿಸಿ ನಾನು ಕೇಳ್ತೀನಿ, ನನ್ನ ಹಿಂದೆ ಇರ್ರಿ. ನಿಮ್ಗೆ ಬೆಳಗ್ಗೆ ಫೋನ್ ಬರ್ತಾವ, ನಿಮ್ಮ ಮನೆಗೆ ಬರ್ತಾರ, ಆರೇ ಸಾಬ್ಕೇನೆ ಜಂಗೆ ಅಂತೇಳಿ ಕ್ಯಾಬಿನೇ ಬಾ ಹಾಯ್ ಭಯ ಅಮರ್ ಸಾಬ್ ಅಂತೇಳಿ. ಯಾಕಂದ್ರೆ ನಾನು ನಿಮಗೆ ಕೈಗೆ ಸಿಗ್ತೀನಿ, ಇಲ್ಲೇ ಇರ್ತೀನಿ. ಹಾಗಾಗಿ ಎಲ್ಲರಿಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಯುವಕರಿಗೆ ನಮ್ಮ ಹತ್ರ ಲೀಡರ್ ಇಲ್ದಿರ್ಬೋದು. ಎರಡ್ ಸಾವಿರದ ನಾಲ್ಕರಾಗೂ ಜೆ ಡಿ ಎಸ್ ನಾಗಿದ್ದ ಲೀಡರ್ ಇದ್ದಿಲ್ಲ, ಮತದಾರ ತಗೊಂಡೇ ಹೋಗಿರ್ತಕ್ಕಂಥದ್ದು. ಇದೇ ಸೇಮ್ ಸೇಮ್ ಬರ್ತಡೇ ಮಾಡಿದ್ವಿ, ಸೇಮ್ ತಗೊಂಬಂದಿದ್ವಿ. ಇವತ್ತು ನಮ್ಮಿಂದಾನೇ ಅಂತ್ಯ ಆಗ್ತಕ್ಕಂಥ ಸನ್ನಿವೇಶಗಳು ಆ ದೇವರು ತೋರಿಸ್ತಾ ಇದ್ದಾನೆ. ಆ ಇಲ್ಲ ಅಲ್ಲ ಇದ್ದಾನೆ. ನನ್ ಸತ್ತ ನಂತರನು ಇನ್ನೊಬ್ಬನು ಇಲ್ಲಿ ಹುಟ್ಕೋಬೇಕು ಸಮಾಜದವನು. ಬೇರೂನಾಬಾದಿ ಏರಿಯಾದಲ್ಲಿ ನನ್ನ ಜಾಗ ಇನ್ನೊಬ್ಬರು ಬರ್ಬೇಕಂತಕ್ಕಂಥ ಆಸೆ ಪಡ್ತಕ್ಕಂಥವ್ರು ನಾವು. ಏ ಮೈಚ್ ರೇ मुझे रೇ वो क्या भी नहीं हो लीडर, घर के लीडर आओ छुड़े अब जब भी सब जने पे रेडी है। अब अब काउंसलर इलेक्शन होगा, मैं तू भैया बोल रहे होंगे, मेरे साथ में कौन है उनको पांच छोड़ दस जान दे, वहां पचास हजार खाली पार्टी फंड देते थे पहले होता अच्छा। अब नहीं मैं भी निगाह में सिर में रख ली हूँ। अभी लिस्ट नहीं अनाउंस करा, वो खरीब टाइम करेंगे थे। इसलिए मैं सबसे झूठ आडियो उनके घर के पीराम को तो भी कसम खाने आंदे, ऊपर मरने के बाद क़यामत के दिन तो भी हुजूर सल्लल्लाहु अलैहि वसल्लम के ने तो भी आंदे। सियासत में इतना झूठ बोलने का रहता है, लेकिन इतना झूठ जलील करने का अल्लाह जलील करके बताया है। चंद लोगों के पास नहीं मिले, अल्लाह ताला मुझे वहाँ तक भेजा है। इसलिए तमाम लोगों से ಎಲ್ಲರೂ ನನ್ನ ಅಣ್ಣ ತಮ್ಮಂದಿರಿಗೆ ಇದು ಸುಮ್ಮನೆ ಶಾಂಪಲ್ಲು. ಇನ್ನೊಂದು ವಾರ ಎರಡು ವಾರದಾಗ ಇನ್ನೊಂದು ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಆಗೋದೈತೆ, ಯಾವುದಂತ ಹೇಳಂಗಿಲ್ಲ, ನಿಮ್ಗೆ ಆಮೇಲೆ ತಿಳಿಸ್ತೀನಿ. ಇಲ್ಲಾಂದ್ರೆ ಅದಕ್ಕೆ ಮತ್ತೆ ಅಡೆತಡ ಅಡೆತಡ ಮಾಡ್ತಾರೆ, ಈಗ ಬೇಡ. ಹಾಗಾಗಿ ಎಲ್ಲರಿಗೆ सबको मैं मेरे भाइयों से तहे दिल से शुक्रिया अदा करते हुए, जो भी है नौजवान सब ಜನ ಎಲ್ಲ ಯುವಕರು ನಮ್ಮ ಸಮಾಜದವರು ಎಲ್ಲರೂ ಇವರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ಹೆಸರು ಹೇಳಿದರೆ ಭಾಳಷ್ಟು ದೊಡ್ಡ ಟೀಮ್ ಐತೆ ನಮ್ದು ಇಲ್ಲಿ, ಇನ್ನೂ ದೊಡ್ಡದೈತೆ. ಮೇರಾನೇ ಬೋಲ ಭಯ ತೇರಾನೇ ಮಾಲ. ಮುಂಜಾನೆ ಆಗಲೇ ನಿನ್ನೆ ಫೋಟೋ ಹಾಕಿಲ್ಲ ಅಂತೇಳಿ ಜಗಳ ಆಗ್ಯಾವ, ನಂದು ಮರ್ತಾನೆ ನಿಂದು ಮರ್ತಾನೆ ಅಂತೇಳಿ. ಅವ್ರಿಗೆ ಗೊತ್ತಿಲ್ಲ ಇನ್ನು ಯಾರ್ಯಾರಿಗೆ ಹೋಗ್ಬೇಡ ಅಂತಾರ. ನಾವು ಯಾರ ಹೆಸರು ತಗೊಂಡು ಕರೆಯಂಗಿಲ್ಲ, ಯಾರಿಗೆ ಬರ್ರಿ ಅಂತೇಳಿ. ಶಾಮಿದ್ ಮರ್ಯಾರಣ್ಣ ಕರೆಯಕತ್ತಾನ ಬರ್ರಿಯಪ್ಪ ಅಷ್ಟೇ. ಪತ್ರಿಕೆದವರು ಎಲ್ಲ ಮಾಧ್ಯಮದವರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತಾ, इसलिए हमारे कौम से और एक मीटिंग तलब करता हूँ। तुम लोग हमें भी साथ दो, हमने क्यों नहीं साथ देते भाई, हमें भी हमारे खाली काम लेने का क्या, वहाँ हो भैया यहाँ हो भैया बोल लेती है। हमने एक मौका दो, विधानसभा के अंदर बात करता हूँ, चौबीस घंटे तुम्हारे साथ में रहता हूँ, वो मौका है तो अल्लाह दिया तो नहीं तो आएगा है देखेंगे। मैं छोड़े तो भी अब लिस्ट में तो मैं नहीं तो अब एक जने आते रहते। इसलिए मैं सबका तहे दिल से शुक्रिया अदा करते हुए जो भी हमारे नौजवान खाने का इंतज़ाम करे, अब सब खाना खा लेके दुआएं दो, बस बस दुआएं दो, अल्लाह हमना कामयाब करेंगे बोल के, क्योंकि हमें भी अल्लाह के ज़ात के ऊपर भरोसा या अल्लाह के बहुत से नौजवानों का शुक्रिया अदा करता हूँ।
इसलिए टाइम बहुत हो रहा है। अब केक कट करते हुए फिर विधानसौधा में भी कट करने की कोशिश होंगे। अब एक मुसलमान कौन तो बयान दे, ಒಟ್ಟು ಎಮ್ ಎಲ್ ಎ बनेंदे बोलने की हमारी भी ख्वाहिश है। इसलिए मैं सबका तहे दिल से शुक्रिया अदा करता हूँ। अस्सलाम वालेकुम रहमतुल्लाहि वबरकातुहू। ಎಲ್ಲರಿಗೆ, ಎಲ್ಲ ಸಮಾಜದವ್ರು ಬಂದರೆ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳುತ್ತೇನೆ. ಇವತ್ತು ಆಸಿಫು, ನಾನು, ಹನುಮಂತ ಮೂವರು ಇದ್ದೀವಿ. ಮೂವರಾಗ ಯಾರಿಗಾರ ಕೊಡ್ಲಿ ಮಾಡ್ತೀವಿ ಅಂತ ಹೇಳಿ ಬಂದೀವಿ. ಅಲ್ಲಿ ಗುಪ್ತವಾಗಿ ನಮಗೆ ಫೋನ್ ಬರ್ತಾವ. ಮೊನ್ನೆ ಬೆಂಗಳೂರಿಗೆ ಹೋಗಿ ಬಂದೀನಿ ಒಂದ್ ದಿವಸ, ನಿಮ್ ಮುಂದೆ ಇಟ್ಟು ಬಿಡ್ತೀನಿ ಅದನ್ನು. ಯಾರಿಗಾರ ಕೊಡ್ಲಿ, ಏ ಪಕ್ಷದಿಂದ ಯಾರಿಗಾರ ಕೊಟ್ರೆ ಪಕ್ಷಕ್ಕೆ ಮಾಡ್ತೇನೆ ಅಂತ ಹೇಳಿ. ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ವ್ಯಕ್ತಿ ಕೊಟ್ರೆ ಹೆಂಗ ನಾನು ಹೆಂಡ್ತಿ ಮಕ್ಕಳು ಓಟ್ ಹಾಕ್ತೀವಿ, ಮನ್ಯಾಗ ಆರಾಮ್ ಮಕ್ಕಂತೀವಿ. ಯಾರ ರೆಡ್ಡಿ ಪಡ್ಡಿ ಜಗಳ ಆಡಂಗಿಲ್ಲ, ಓಣ್ಯಾಗ ಜಗಳ ಮಾಡಂಗಿಲ್ಲ, ಓಟ್ ಮಾತ್ರ ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ತೀನಿ ಅಂತ ಹೇಳಿನಿ. ಅದು ನಡೀತಾ ಇದೆ. ದೇವರ ದಯೆಯಿಂದ ಚುನಾವಣೆ ಆದ್ರೆ ಒಳ್ಳೇದಾಗುತ್ತೆ. ಆಗಿಲ್ಲ ಅಂದ್ರೂ ಇಪ್ಪತ್ತೆಂಟಕ್ಕೆಲ್ಲ ಗುರಿ ಇಟ್ಕೊಂಡು ವಿರಾಮ.